ನಮಸ್ಕಾರ ವೀಕ್ಷಕರೇ. ಸೊ ಒಬ್ಬರು ಲೈನಲ್ಲಿದ್ದಾರೆ, ಮೊದಲಿಂದ ಅವ್ರು ನಿಮಗೆ ಪರಿಚಯ ಇದ್ದಾರೆ, ಬಟ್ ಅವ್ರ ಹೆಸರು ನಾನು ಎಲ್ಲೂ ಅವ್ರನ್ನ ಪರಿಚಯ ಮಾಡಿಕೊಟ್ಟಿಲ್ಲ ಅಷ್ಟೇ. ಇದಕ್ಕೆ ಮೊದಲು ಕೆಲವೊಂದಷ್ಟು ಘಟನೆಗಳ ಬಗ್ಗೆ ಅವರು ಇನ್ಫಾರ್ಮೇಷನ್ ಕೊಟ್ಟಿದ್ದರು. ಈ ಥರ ಘಟನೆಗಳು ನಮ್ಮ ಮಡಿಕೇರಿ, ಕೇರಳ, ಅದಾದಮೇಲೆ ಕ್ಯಾಲಿಫೋರ್ನಿಯಾ, ಸೊ ಇಲ್ಲೆಲ್ಲ ಕೆಲವೊಂದಷ್ಟು ಏನೇನು ಆಗುತ್ತೆ ಮೊದಲೇ ಹೇಳಿದರು. ಸೇಮ್ ಅದೇ ಥರ ಇನ್ನೊಂದಷ್ಟು ಘಟನೆಗಳು ಅವ್ರಿಗೆ ಒಂದು ಧ್ಯಾನದಲ್ಲಿ ದೃಶ್ಯಗಳು ಕಾಣಿಸ್ತಾ ಇದ್ದಾವಂತೆ. ಅವುಗಳನ್ನ ಸುಮಾರು ಒಂದು ಸರಿ ಎರಡು ಸರಿ ನೋಡಿದರೆ ಅವರು ಸುಮ್ಮನೆ ಆಗೋರು. ಪದೇ ಪದೇ ಅದು ಬರ್ತಾ ಇರೋದ್ರಿಂದ ಮೋಸ್ಟ್ಲಿ ಇದು ಆಗ್ಬೋದೇನೋ ಮತ್ತೆ. ಸೊ ಇದನ್ನು ಒಂದು ವಿಚಾರ ನಾನು ತಿಳಿಸ್ಬೇಕು ಅಂತ ಒಂದು ಟೂ ಡೇಸಿಂದ ಅವ್ರು ನನ್ನ ಜೊತೆ ಮಾತಾಡ್ತಾಯಿದ್ರು. ಹಾಗಾಗಿ ಇವತ್ತು ಅವ್ರನ್ನ ಮಾತಾಡ್ಸೋಕ್ಕೆ ಲೈನ್ ತೊಗೊಂಡಿದ್ದೀನಿ. ಅದು ಏನೆಲ್ಲ ವಿಚಾರ ಐತೆ, ಯಾವೆಲ್ಲ ದೃಶ್ಯಗಳು ಅವ್ರಿಗೆ ಮತ್ತೆ ಕಾಣಿಸಿದ್ದಾವೆ, ಸೊ ಪ್ರಳಯದ್ದು ಸೂಚನೆನ ಇದು ಅನ್ನೋದು ಒಂದು ನಮ್ಮ ಒಂದು ಅನುಮಾನ. ಹಾಗಾಗಿ ಅವ್ರನ್ನ ಮಾತಾಡಿಸ್ತಾ ಇದ್ದೀನಿ. ಸರ್ ನಮಸ್ಕಾರ.
ಹ್ಮ್ ನಮಸ್ತೆ ಸರ್.
ಸರ್, ನೀವು ಬಿಫೋರ್ ಹೇಳಿದ್ದೆಲ್ಲ ಕೆಲವೊಂದಷ್ಟು ನಡೆ ನಡೀತಾ ಬರ್ತಾ ಇದ್ದಾವೆ. ಸೊ ಈಗ ಮೇಯ್ನಾಗಿ ಯಾವ ಥರದ್ದು ದೃಶ್ಯಗಳು ನಿಮಗೆ ಪದೇ ಪದೇ ಧ್ಯಾನದಲ್ಲಿ ಕಾಣಿಸ್ತಾ ಇದೆ ಮತ್ತು ಯಾವೆಲ್ಲ ವಿಚಾರಗಳನ್ನ ನಮ್ಮ ವೀಕ್ಷಕರಿಗೆ ನೀವು ಹೇಳಬೇಕು ಅಂತ ಬಯಸ್ತಾ ಇದ್ದೀರಾ?
ಹೌದು ಸರ್. ಆಯ್ತು ಸರ್. ಎಲ್ಲ ವೀಕ್ಷಕರಿಗೂ ನಮಸ್ತೆ.
ಹ್ಞೂ
ಹಾಗೆ ರಾಮ ರಾಮ ರಾಮೇತಿ ರಮೇ ರಾಮ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನ. ನಮಸ್ತೆ ಸರ್.
ಹ್ಞೂ ನಮಸ್ಕಾರ.
ಏನಂದ್ರೆ ಇವಾಗ ಮೊದ್ಲಿಂದ ನಾವು ಹನ್ನೆರಡನೇ ವರ್ಷ ವಯಸ್ಸಲ್ಲಿ ಇದ್ದಾಗಿಂದ ನಾವು ದೇವಸ್ಥಾನ ಪೂಜೆ ಮಾಡ್ಕೊ ಬರ್ತಾ ಇದ್ದೋ.
ಹ್ಞೂ ಹ್ಞೂ
ಬಂಡೀಪುರ ಸೈಡ್ ಕಾಡಿದೆಯಲ್ಲ, ಅಲ್ಲಿ ದೇವಸ್ಥಾನ ಇರೋದು ನಮ್ದು.
ಹ್ಞೂ
ಅದು ಇವಾಗ ಕಾಡು ಒಳಗಡೆ ಸೇರ್ಕೊಂಡಿದೆ.
ಹ್ಞೂ ಹ್ಞೂ
ಅದು ಹನ್ನೆರಡನೇ ವಯಸ್ಸಲ್ಲೇ ಇದು ಆನೆಗಳು ಅಲ್ಲೆಲ್ಲ ನಿಂತ್ಕೊಳ್ತವೆ. ಆದ್ರೂ ನಮ್ಮ ತಂದೆ ನಾವು ಎಲ್ಲ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ವು.
ಹ್ಞೂ
ಅದು ನಾಲ್ಕೈದು ಕಿಲೋಮೀಟರ್ ನಡ್ಕೊ ಹೋಗಿ ಮುಳ್ಳು ಕಲ್ಲೆಲ್ಲ ಚುಚ್ಚಿಸ್ಕೊಂಡು ಆವಾಗಿಂದ ನಾವು ಅಷ್ಟು ಶ್ರದ್ಧೆಯಿಂದ ಮಾಡಿದದಕ್ಕೆ ಇವೆಲ್ಲ ಇವಾಗ ತಿಳಿಸ್ಕೊಡ್ತಾರೆ ಸರ್ ಸ್ವಾಮಿ.
ಹ್ಞೂ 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 ಹ್ಞೂ
ಆದ್ರೆ ಇದನ್ನ ದೇವರು ನಮ್ ದೇವ್ರನ್ನ ನಂಬ್ತಾರಲ್ಲ ಅವ್ರಿಗೆ, ಮತ್ತೆ ದೇವರು ಎಲ್ಲರಿಗಿಂತ ದೊಡ್ಡವರು, ನಾವು ಬಂದು ಹೋಗೋರು ಕ್ಷಣಿಕ ಅನ್ನೋರ್ಗೆ ಇದು ಅರ್ಥವಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೆಲವ್ರಿಗೆ ಅರ್ಥವಾಗಲ್ಲ, ಇದು ಅವ್ರವ್ರ ಬಿಟ್ಟಿದ್ದು ಅರ್ಥವಾಗದಿದ್ದವ್ರಿಗೆ.
ಹ್ಞೂ ಹ್ಞೂ
ಅರ್ಥವಾಗೋರ್ಗೆ ಇದ್ರಲ್ಲಿರೋರ್ಗೆ ನಾವು ಹೇಳೋದು ಅದರಲ್ಲಿ ಇದ್ ಮಾ ಅದು ಕ್ಯಾಲ್ಕುಲೇಷನ್ ಹಾಕಿ ನೋಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಇದು ಸತ್ಯನ ಸುಳ್ಳು ಅಂತ ಇವಾಗ್ಲೂ ಗೊತ್ತಾಗಿದೆ, ಮುಂದೆನೂ ಗೊತ್ತಾಯ್ತಿದೆ ಹೋಯ್ತಾ ಹೋಯ್ತಾ.
ಹ್ಞೂ ಹ್ಞೂ
ಆ ದೃಶ್ಯಗಳು ನಾವು ಸುಮ್ ಸುಮ್ನೆ ಹೇಳಲ್ಲ ಸರ್, ಅವ್ರು ಏನ್ ನನಗ್ ಗೋಚರ ಮಾಡ್ತಾರೆ ಅದನ್ನ ಮಾತ್ರ ಹೇಳಕ್ ಟ್ರೈ ಮಾಡ್ತಾ ಇದ್ದೀನಿ.
ಹ್ಞೂ ಹೇಳಿ ಹೇಳಿ.
ಆ ಇವಾಗ ಏನಂದ್ರೆ ಸರ್, ಇಲ್ಲಿ chamundi betta ಇದೆಯಲ್ಲ, ಹಾ mysure chamundi betta, ಅಲ್ಲಿ ಪಶ್ಚಿಮ ಪಾರ್ಶ್ವದಲ್ಲಿ ಅಂದ್ರೆ ಅರಮನೆ ಇದೆಯಲ್ಲ ಆಪೋಸಿಟ್ ಭಾಗದಲ್ಲಿ ಅಲ್ಲಿ ಗುಡ್ಡ, ಅದು ಬೆಟ್ಟ ಸ್ವಲ್ಪ ಕುಸೀತದೆ.
ಹ್ಞೂ mysure. ಹ್ಞೂ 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 ಅಂದರೆ ಇದು ಕುಸ್ದಿಲ್ಲ ಇದುವರೆಗೂ, ಈಗ ಕುಸಿಬೇಕು.
ಅಲ್ಲಿ ಕುಸೀತದೆ, ಸ್ವಲ್ಪ ಕುಸೀತದೆ, ಮಣ್ಣು ಕಣ್ಣು ಎಲ್ಲ ಕೆಳಗಡೆ ಬರುತ್ತೆ.
ಹ್ಞೂ ಹ್ಞೂ
ಬಂದಾಗ ಅಲ್ಲಿ ಒಂದೆರಡು ಮೂರ್ನಾಲ್ಕು ಮನೆಗಳು ಇತ್ತು, ಅಲ್ಲಿ ಸೀಟ್ ಮನೆ ಇತ್ತು, ಅಲ್ಲಿವರೆಗೂ ಬರುತ್ತೆ.
ಹ್ಞೂ ಹಾಂ,
ಆದ್ರೆ ಸ್ವಲ್ಪ ಡ್ಯಾಮೇಜ್ ಆದದ್ನು ತೋರಿಸಿದ್ದಾರೆ, ಸೀಟ್ ಸೀಟ್ ಡ್ಯಾಮೇಜ್ ಆಗಿರೋದನ್ನು ತೋರಿಸಿದ್ದಾರೆ.
ಸೀಟ್ ಮನೆಗಳು ಅಂದರೆ ಓಕೆ, ಆ ಮನೆಗಳು ಸೀಟ್ ಮನೆಗಳ ಮೇಲೆ ಆ ಕಲ್ಲುಗಳೇನಾದರೂ ಬೀಳ್ಬೋದೇನೋ,
ಕಲ್ಲು ಮಣ್ಣು ಎರಡು ಬರುತ್ತೆ, ಅಂದ್ರೆ ಸ್ವಲ್ಪ ಬೀಳುತ್ತೆ, ಡ್ಯಾಮೇಜ್ ಆಗೋದು ತೋರಿಸಿದ್ದಾರೆ.
ಹಾನಿ ಆಗಲ್ಲ ಮನುಷ್ಯನ ಪ್ರಾಣಕ್ಕೆ ಯಾವುದಕ್ಕೂ.
ಅದು ತೋರಿಸಿಲ್ಲ ಸರ್, ಮನೆಗೆ ಡ್ಯಾಮೇಜ್ ಆಗೋದು ತೋರಿಸಿದ್ದಾರೆ, ಮಣ್ಣು ಬರೋದು ತೋರಿಸಿದ್ದಾರೆ, ಕಲ್ಲು ಮಣ್ಣು ಎರಡು ಬರೋದು ತೋರಿಸಿದ್ದಾರೆ.
ಓಕೆ ಓಕೆ. ಹ್ಞೂ ಹ್ಞೂ chamundi betta ಈಗ ಇದು
ಅದು ಏನಾಗುತ್ತೆ, ಅದು ಬಂದ್ ಬಂದ್ ಬೀಳೋದೆ ಇಲ್ಲಿ ಮೈಸೂರು ಪ್ರಾಂತ್ಯಕ್ಕೆ pralaya ಬರುತ್ತೆ ಅನ್ನೋ ಮುನ್ಸೂಚನೆ ಸರ್.
ಅಂದರೆ ಇದೊಂದು ಸೂಚನೆ ಫಸ್ಟ್, ಇದಾದ ಮೇಲೆ ನೆಕ್ಸ್ಟ್ ತೊಂದರೆಗಳಾಗೋಕ್ಕೆ ಇದು ಶುರು ಆಯಿತು ಅಂತನಾ?
ಹಾ ಹೌದು, ಮೈಸೂರು ಪ್ರಾಂತ್ಯ ಅಂದ್ರೆ ನಮ್ಮ ಹೇಳ್ಬೇಕು ಅಂದ್ರೆ ದಕ್ಷಿಣ ಇದೆಲ್ಲ ಬರುತ್ತಲ್ಲ ಸರ್, ಗುಂಡ್ಲುಪೇಟೆ, ನಮ್ಮ ಈ ಕಡೆ ಚಾಮರಾಜನಗರ, ಮೈಸೂರು, ಬೆಂಗಳೂರವರೆಗೂ ಆಗುತ್ತೆ.
ಹ್ಞೂ ಮೈಸೂರು ಪ್ರಾಂತ್ಯ ಅಂದಾಗ ಇವಾಗ ಕರ್ನಾಟಕ, ಮೊದಲೆಲ್ಲ ಮೈಸೂರು ರಾಜ್ ರಾಜ್ಯ ಅಂತಿತ್ತಲ್ಲ. ಹ್ಞೂ
ಇದು ನಡೀತದೆ ಸರ್.
ಓಕೆ, ಇದು ಯಾವಾಗ ನಿಮಗೆ ಗೋಚರ ಆಗಿದ್ದು?
ಆಮೇಲೆ ಇನ್ನೊಂದು ಏನಂದ್ರೆ, ಇದು ಇದಾದ್ಮೇಲೆ ಇನ್ನೂ ಮುನ್ಸೂಚನೆ ಕೊಟ್ಟ ಮೇಲೆ ನೀರನ್ನ ಒಂದು ರೋಡ್ ತರ ಆಗ್ಬಿಟ್ಟಿದೆ ನಮ್ಮ ಏರಿಯಾ, ನಾವು ಇದ್ದೀವಲ್ಲ ಮನೆ ಊರು, ಆ ಏರಿಯಾ.
ಹ್ಞೂ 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 ಹ್ಞೂ
ನಾನು ಹೋಗ್ತಾ ಇದ್ದೀನಿ ರೋಡಲ್ಲಿ, ರೋಡ್ ಅಂತ ತಿಳ್ಕೊಂಡು ಅಲ್ಲಿ ಒಂದು ಕೈಯಂಚಿನ ಮನೆ, ಹಳೆ ಹಳೆ ಮನೆ ಇದೆ, ಅಲ್ಲಿ ನಾಲ್ಕೈದು ಅಡಿ ನೀರು ಹೋಗ್ತಾ ಇದೆ, ಕೆಸರು ನೀರು.
ಹ್ಞೂ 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 ಹ್ಞೂ
ಆದ್ರೆ ಅದು ಹರಿದು ಹೋಗ್ತಾ ಇದೆ. ಸುತ್ತಮುತ್ತ ನೋಡಿದ್ರೆ ಇದ್ದ ಮನೆಗಳು ಅಲ್ಲಿ ಇಲ್ಲ, ರೋಡ್ ಆಗ್ಬಿಟ್ಟಿದೆ, ಅದೆಲ್ಲ ಹೊತ್ಕೊಂಡು ಹೋಗ್ಬಿಟ್ಟಿದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈ ರೀತಿ ಎರಡನೇದು ಇವಾಗ ಮೊನ್ನೆ ಮೊನ್ನೆ ತೋರಿಸಿದ್ದಾರೆ ಸರ್.
ಅಂದರೆ ನಮ್ಮ ಕರ್ನಾಟಕದಲ್ಲಿ ಮತ್ತೆ ಈ ಥರದ್ದು ಒಂದು ಡ್ಯಾಮೇಜ್ ಆಗುತ್ತೆ.
ಕರ್ನಾಟಕದಲ್ಲಿ ಆಗುತ್ತೆ, ಮುಂದೆ ಆಗೋದು ಇದು.
ಹ್ಞೂ ಹ್ಞೂ
ಇದು ಸೆಕೆಂಡ್, ಇದು ಫಸ್ಟ್ನೇದು ಸೂಚನೆ ಕೊಡ್ತಾರೆ.
ಹ್ಞೂ
ಅದಕ್ಕೂ ಅದಕ್ಕೂ ಸೂಚನೆ ಕೊಡೋದು ಸೆಕೆಂಡ್ ಸ್ಟೆಪ್ ಅಲ್ಲಿ. ಮೊದಲು ಸ್ಟೆಪ್ ಹೇಳಿದ್ವಲ್ಲ, ಇದು ಲಾಸ್ಟ್ ಸ್ಟೆಪ್ ಬರ್ಬೋದು, ಇದು ಈ ತರ ನೀರ್ ಬರೋದು.
ಹ್ಞೂ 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 ಹ್ಞೂ
ಆಮೇಲೆ ಇವಾಗ ನಡೀತಾ ಇದೆಯಲ್ಲ ಸರ್, ಮೊದ್ಲು ಹೇಳಿದ್ವಿ ಬೆಂಕಿ ಅವಘಡ, ಮಾಲಿನ್ಯ ಎಲ್ಲ ಜಾಸ್ತಿ ಆಗುತ್ತೆ ಅಂತ, ವಾಯು ಮಾಲಿನ್ಯ ಅಂದ್ರೆ ವಿಷಗಾಳಿ.
ಹ್ಞೂ ಹೌದು ಹೌದು.
ಇವಾಗ ನಮ್ಮ ಉತ್ತರ ಭಾರತ ಸೈಡ್ ಆಗ್ತಾ ಇದೆ ಇದು. ಆಮೇಲೆ ಅಗ್ನಿ ಬಾಂಬಿಂದ ಅಥವಾ ಬೆಂಕಿಯಿಂದ ಜಾಸ್ತಿ ಅನಾಹುತ ಇನ್ನೂ ಜಾಸ್ತಿ ಆಗ್ತಾ ಇದೆ ಸರ್.
ಹ್ಞೂ ವಾಯು ಮಾಲಿನ್ಯ ಆಗ್ತಾಯಿದೆ.
ಹಾ ಹಾ ಆಮೇಲೆ ಇದಿದೆಯಲ್ಲ ಯಾವುದು, ಮಹಾಕಾಳೇಶ್ವರ, ನಕ್ಕೇಶ್ವರ ಅಂತೀವಿ ನಮ್ಮ ಭಾರತ ಬಿಟ್ಟು ಪಶ್ಚಿಮ ಭಾಗಕ್ಕೆ.
ಹ್ಞೂ ಹ್ಞೂ ಮೆಕ್ಕಾ, ಮಹಾಕಾಳೇಶ್ವರ, ಮೆಕ್ಕಾ, ಮೆಕ್ಕೇಶ್ವರ ಅಂತೆಲ್ಲ ಕರೀತಾರೆ, ಮೆಕ್ಕಾ.
ಹಾ ಹಾ ಹೇಳ್ತೀವಲ್ಲ, ಆ
ಹ್ಞೂ
ಅಲ್ಲಿ ಆ, ಸಮುದ್ರದಲ್ಲಿ ಲೀನ ಆಗ್ಬಿಡ್ತದೆ ಸರ್.
ಹ್ಞೂ.
ಅದು ಒಂದು ಭಾಗ.
ಅಂದರೆ ನಿಮ್ಗೆ ಆ ಥರ ಕಾಣಿಸಿದ್ಯಾ ಸಮುದ್ರಕ್ಕೆ ಅದು ಲೀನ ಆಗಿರೋ ಥರ?
ಆ, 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 ನೀರು ನೀರಲ್ಲಿ ಆ, ಲೀನವಾಗೋದು ಕಾಣಿಸಿದೆ, ಮುಳುಗೋದು ಕಾಣಿಸಿದೆ.
ಅಂದರೆ ಅಷ್ಟು ಹೈಟ್ ನೀರು ಬಂದುಬಿಡುತ್ತೆ ಫುಲ್ ಮುಚ್ಚೋಗೋ ಅಷ್ಟು, ಮೆಕ್ಕಾಗೆ ನೀರು ಬರೋ ಅಷ್ಟು, ಸಮುದ್ರದ ನೀರು ಬರೋ ಅಷ್ಟು ಕಾಣಿಸಿದೆ.
ಹ್ಮ್, ಸಮುದ್ರ ಒಳಗಡೆ ಹೋಗ್ ಹೋಗ್ಬಿಡ್ತದೆ, ಮೇಲ್ಗಡೆ ನೀರೇ ಎಲ್ಲ ಆವರಿಸ್ಕೊಂಡಿತ್ತು, ಆ ತರ ತೋರಿಸಿದ್ದಾರೆ.
ಅಂದರೆ ಮೆಕ್ಕ ಮುಚ್ಚೋಗುತ್ತೆ ಒಂದು ದಿವಸ ಅಂತ.
ನಂಗೆ ಮಹಾಕಾಳೇಶ್ವರ ಅಂತ ತೋರಿಸಿದ್ದಾರೆ.
ಹ್ಞೂ ಹ್ಞೂ. ನಿಮ್ಗದು ಮೆಕ್ಕ ಅಂತ ತೋರಿಸಿಲ್ಲ.
ವಿಕ್ರಮಾದಿತ್ಯ ಅವರು ಅದು ಸ್ಥಾಪನೆ ಮಾಡಿದ್ದು.
ಹ್ಞೂ
ಅಲ್ಲಿ ಸ್ವಲ್ಪ ಏನೋ ಇದು ಜಾಸ್ತಿ ದಿನ ಇರಲ್ಲ, ಇದು ಬೇರೆ ತರ ಆಗುತ್ತೆ ಅಂತ ಬಂದು ನಮ್ಮ ಭಾರತದಲ್ಲಿ ಆಮೇಲೆ ಇಲ್ಲಿ ಪೂಜೆ ಮಾಡಕ್ ಸ್ಟಾರ್ಟ್ ಮಾಡಿದ್ರು ಮಹಾಕಾಳೇಶ್ವರನ.
ಹ್ಞೂ ಹ್ಞೂ. ಓಕೆ, ಇದೊಂದು ಇಂಪಾರ್ಟೆಂಟ್ ವಿಚಾರ.
ಆ, ಆ, ಹೌದು ಸರ್.
ಇದು ಯಾವಾಗ ನಿಮಗೆ ಗೋಚರ ಆಗಿದ್ದು?
ಇದಾಗಿ ಇವಾಗ ಒಂದು ಆ, ಸುಮಾರು ಒಂದು ಹದಿನೈದು ದಿನದ ಹಿಂದೆ ಆಗಿದೆ ಸರ್. ಈ ವಿಷಯನ ಆಮೇಲೆ ಹೇಳೋಣ ಅಂದ್ಬಿಟ್ಟು ಬಿಟ್ಟಿದೆ.
ಎಷ್ಟು ಸರಿ ಇದು ಪದೇ ಪದೇ ಒಂದು ಸರಿ ಒಂದು ಸರಿ ಕಾಣಿಸಿ ಸುಮ್ಮನೆ ಆಯಿತಾ, ಇಲ್ಲ ಪದೇ ಪದೇ ಈ ಥರ ಧ್ಯಾನದಲ್ಲಿ ಬಂದಿದೆಯಾ? ಯಾವ ಥರ ಇದು?
ಇದು ತೋರಿಸಿದ್ದಾರೆ ಸರ್, ಒಂದ್ ಎರಡು ಸರಿ ತೋರಿಸಿದ್ದಾರೆ.
ಹಾಂ.
ಆ ಈ ಈ ತರ ಆಗುತ್ತೆ. ಆಮೇಲೆ ಇದು ನಮ್ಮ ಆ, ramalalla ಅವರವರೆಲ್ಲ
ಈಗ ಮೊನ್ನೆ ಪ್ರತಿಷ್ಠಾಪನೆ ಆಗಿರೋದು ramalalla.
ಅಂದ್ರೆ ಇದು ಲಾಸ್ಟ್ ಸ್ಟೆಪ್ ಅಲ್ಲಿ ಆಗುತ್ತೆ.
ಹ್ಞೂ ಹ್ಞೂ
ಯಾವ್ದು ಹೇಳಿ, ಇವೆಲ್ಲ ಲಾಸ್ಟ್ ಸ್ಟೆಪ್ ಅಲ್ಲಿ.
ಹ್ಞೂ
ಆ, ramalalla ಮೊನ್ನೆ ಪ್ರತಿಷ್ಠಾಪನೆ ಮಾಡಿದ್ರಲ್ಲ, ಆ ಮೂರ್ತಿ ಆಯ್ತಲ್ಲ ನಮ್ಮ rama ಅವರು, ಆ ರೂಪದಲ್ಲೇ ಬಂದು ಆ, ಅಮೇರಿಕದಲ್ಲಿ ಅದು ಕ್ಯಾಲಿಫೋರ್ನಿಯಾ ಮತ್ತೆ ಅಮೇರಿಕನೇ ಅದು ಆ, ಇರೋದು ಡೌಟು, ಆ ತರ ತೋರಿಸ್ಬಿಟ್ಟಿದ್ದಾರೆ ಸರ್.
ಹ್ಞೂ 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 ಹ್ಞೂ. ಅವ್ರು ಹೇಳಿದ್ದ ನಿಮಗೆ?
ಇದು ಹಾ ಹಾ ಹೇಳಿದ್ದಾರೆ, ಆ, ಅಮೇರಿಕ ಉ- ಉಳಿಸಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಹಂಗೆ ಹೇಳಿದ್ದಾರೆ ಬಂದು, ಹ್ಮ್, ಅದೇ ತರ ಹೇಳಿದ್ದಾರೆ.
ಏನಂತ?
ಆ, ಅಮೇರಿಕ ಉಳಿಸಲ್ಲ ಅಂತ ಹೇಳಿದ್ದಾರೆ ಸರ್.
ಓಕೆ, ಯಾವಾಗಂತ ಗೊತ್ತಿಲ್ಲ.
ವಾಯ್ಸ್ ಮುಖಾಂತರ ಅವ್ರ ಬಾಯಲ್ಲಿ ಮಾತಾಡೋ ರೀತಿನೇ ನನಗೆ ಹೇಳಿದ್ದಾರೆ.
ಆ ಶಿಲೆ ಶಿಲೆ ರೂಪದಲ್ಲಿ ಬಂದಿರೋದಾ ನಿಮಗೆ ಕನಸು? ಕನಸಲ್ಲ ಈ ಧ್ಯಾನ?
ಧ್ಯಾನದಲ್ಲಿ ಧ್ಯಾನದಲ್ಲಿ ಅದೇ ರೀತಿ ಹೇಳಿದ್ದಾರೆ ಸರ್.
ಆ ಶಿಲೆನೇ ಬಂದಿದ್ದ? ಹೊಸದಾಗಿ ಮಾಡಿರೋ ಶಿಲೆ,
ಹ್ಮ್, ಶಿಲೆನೇ ಬಂದಿರೋದು ಅದೇ ರೀತಿ ಇವಾಗ ಸ್ಥಾಪನೆ ಮಾಡಾರಲ್ಲ, ಅದೇ ಶಿಲೆ ಅದೇ ತರ ಬಂದು ಹೇಳಿದ್ದಾರೆ.
ಅದೇ ಶಿಲೆ ಧ್ಯಾನದಲ್ಲಿ. ಓಕೆ, ಬೆಳಗಿನ ಜಾವ ಧ್ಯಾನದಲ್ಲ?
ಹ್ಮ್, ಬೆಳಗಿನ ಜಾವ ಮಾಮೂಲಿ ನಾನು ನಾಲ್ಕು ನಾಲ್ಕೂವರೆಗೆ ಎದ್ದು ಧ್ಯಾನ ಮಾಡ್ತೀನಲ್ಲ, ಆವಾಗನೇ ಹೇಳಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಮೊದ್ಲೊಂದು ಹೇಳಿದ್ದು ಸರ್, ದುರ್ಗಾ ಮಾತೆ ಬರ್ತಾರೆ ಪ್ರಳಯ ಯಾ- ಇದೆಲ್ಲ ಯಾವಾಗ ಲಾಸ್ಟ್ನೇ ಸ್ಟೆಪ್ ಅಂದ್ರೆ, ಆ, ದುರ್ಗಾ ಮಾತೆ ಆ, ಬರ್ತಾರೆ ಅಂದ್ವಲ್ಲ, ಅದಕ್ಕೂ ಮುಂಚೆ ಇಲ್ಲಿ ಬಂಗಾಳ ಕೊಲ್ಲಿಲಿ ಆ, ಬೆಂಕಿ ಉಂಡೆ ಬೀಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಆ ನೀರು ಪ- ಆ, ತುಂಬಾ ಹೋಗ್ಬಿಡುತ್ತೆ ಅಂತ ಹೇಳಿದ್ನಲ್ಲ, mysure ಮುನ್ಸೂಚನೆ, ಪ್ರಳಯ ಪ್ರಳಯದ ಮುನ್ಸೂಚನೆ ಇವಾಗ ಹೇಳಿದೆ ಫಸ್ಟ್.
ಹ್ಞೂ
ಇಲ್ಲಿ ನೀರ್ ತುಂಬೋದಾಗ ಫುಲ್ ಎಲ್ಲ ಆವೃತ್ತಿ ಆದಾಗ ಆ, ನಮ್ಮ ಆ, ಒಂದ್ ನಿಮಿಷ ಹಾಗೆ ಆವೃತ್ತಿ ಆಗ್ಬಿಟ್ಟಾಗ ಸರ್, ದುರ್ಗಾ ಮಾತೆ ಅವರು ಈ ಹುಲಿ ಮುಖಾಂತರ ಬರ್ತಾರೆ.
ಹ್ಞೂ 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 ಹ್ಮ್.
ತಿರುಪತಿ ವೆಂಕಟೇಶ್ವರ ಸ್ವಾಮಿ ಅವರು ಸಸ್ಯ ಗಿಡ ಅವನ್ನೆಲ್ಲ ಬೀಜ ಇವನ್ನೆಲ್ಲ ಸೇವ್ ಮಾಡ್ತಾರೆ.
ಹ್ಮ್.
ಮತ್ತೆ ಶಿವ ಅವರು ಸಮುದ್ರ ಪ್ರಾಣಿ ಅದು ಇದು ಉಳಿದನ್ನೆಲ್ಲ ಸೇವ್ ಮಾಡ್ತಾರೆ, ಪೇಶಿಪ್ ಬರ್ತವೆ ಅಂತ ಹೇಳಿದ್ವಲ್ಲ.
ಹ್ಮ್ ಹ್ಮ್
ಆವಾಗ ಹಿಂದ್ಗಡೆಯಿಂದ ಬಾಣ ಬಿಡ್ತಾರೆ ಅಂತ ಹೇಳಿದ್ವಿ ಮೊದ್ಲು.
ಹ್ಮ್.
ಆವಾಗ ಬಾಣ ಬಿಡ್ಬೇಕು, ಇವರೆಲ್ಲ ಸೇವ್ ಮಾಡ್ಕೊಂಡು ನೀರೆಲ್ಲ ತುಂಬಿರ್ಬೇಕಾದ್ರೆ ಇದಾದಾಗ ಸೇವ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಆ ಇವಾಗ ತೋರ್ಸಿದ್ರಲ್ಲ ನೋಡಿ, ಹೋದ್ ಸರಿ ಐದ್ ಕುದುರೆ ಸಿಂಹಾಸನ ಬರುತ್ತೆ ಅಂತ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆ ಅದ ಆವಾಗ ಅದ ಅದ್ರಲ್ಲಿ ಬಂದು ಕಲ್ಕಿ ಭಗವಾನ್ ಸ್ವಾಮಿಯವರು ಮತ್ತೆ ವೀರಬ್ರಹ್ಮೇಂದ್ರ ಸ್ವಾಮಿಯವರು ಈ ಕಡೆ ಇಬ್ರು ಆ ಕಡೆ, ನಾವು ಈ ಕಡೆ ತುಂಬ್ಕೊಂಡು ಹೋಗ್ತಾರೆ ಎಲ್ಲಾರನು ಉಳಿದವ್ರನ್ನ.
ಹ್ಮ್. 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 ಹ್ಮ್.
ಸತ್ಯ ಧರ್ಮ ನ್ಯಾಯದಿಂದ ಯಾರು ಇಲ್ಲಿ ಉಳ್ಕೋತಿದ್ದಾರೆ ಅವ್ರನ್ನೆಲ್ಲ ಈ ಕಡೆಯಿಂದ ತಗೊಂಡು ಹೋಗ್ಬೇಕಾದ್ರೆ ಆ ಕಡೆಯಿಂದ ರಥ ಏರಿ ಬಂದು ಯುದ್ಧ ಮಾಡಿ ಎಲ್ಲ ದುಷ್ಟ ಶಕ್ತಿಗಳನ್ನ ಓಡಿಸಿ
ಹ್ಮ್. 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 ಹ್ಮ್.
ನೀರನ್ನೆಲ್ಲ ಆದಿಶೇಷ ಕ್ಲೀನ್ ಮಾಡ್ತಾರೆ.
ಇಷ್ಟು ಗೋಚರ ಆಗೈತೆ.
ಆವಾಗ ಸೂರ್ಯ ಆ ಟೈಮಲ್ಲೇ ಇದಾಗೋದು, ಏನ್ ಹೇಳಿ,
ಹ್ಞೂ. ಕತ್ಲಾಗೋದಾ?
ಮೂರ್ ದಿನ ಕಾಣಲ್ಲ ಅಂತ ಹೇಳಿದ್ವಲ್ಲ, ಆವಾಗ ಸೂರ್ಯ ಬರಲ್ಲ.
ಹ್ಞೂ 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 ಹ್ಞೂ.
ಆಮೇಲೆ ಏನಾಗುತ್ತೆ, ಅದಕ್ಕೂ ಮುಂಚೆ ಆಮೇಲೆ ಇದು ಇಪ್ಪತ್ತು ಡಿಗ್ರಿ ವಾಲುತ್ತಂತೆ, ಇದು ಭೂಮಿ ಪಶ್ಚಿಮ ಭಾಗಕ್ಕೆ ವಾಲುತ್ತಂತೆ.
ಹಾಂ ಹಾಂ. ಹ್ಞೂ ಹ್ಞೂ
ಇಪ್ಪತ್ತು ಡಿಗ್ರಿ ವಾಲಿ ಮತ್ತೆ ಇವಾಗ ಇರೋದಕ್ಕಿಂತ ಎರಡ್ ಡಿಗ್ರಿ ಡೌನ್ ಆಗಿ ನಿಂತ್ಕೊಳ್ಳುತ್ತಂತೆ. ಅದ್ ಹೇಳಿದ್ದಾರೆ, ಇಪ್ಪತ್ತು ಡಿಗ್ರಿ ವಾಲಿ ಎರಡನೇ ಎರಡ್ ಡಿಗ್ರಿಗೆ ನಿಂತ್ಕೊಳ್ಳುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ. ಸೊ ಇದೆಲ್ಲ ಒಂದು ಸ್ವಲ್ಪ ದಿನಗಳಾಗ್ಬೋದು. ಈಗ ಸದ್ಯಕ್ಕೆ ಈ ಸೂರ್ಯ ಕಾಣಿಸದೇ ಇರೋ ಥರದ್ದು ಇಷ್ಟು ದೊಡ್ಡದು ಇದು ಮೋಸ್ಟ್ಲಿ ಫೈನಲಲ್ಲಿ ಲಾಸ್ಟ್ ಲಾಸ್ಟ್ ಫೈನಲ್.
ಇದು ಲಾಸ್ಟ್ನೇ ಸ್ಟೆಪ್ ಅಲ್ಲಿ ಆಗುತ್ತೆ ಸರ್. ಈಗ ಫಸ್ಟ್ ಇದು ಮಾತ್ರ ಮುನ್ಸೂಚನೆ ಕೊಟ್ಟಿದೀವಲ್ಲ, ಮೈಸೂರು ಬೆಟ್ಟ ಸ್ವಲ್ಪ ಕುಸಿಯುತ್ತೆ ಅಂತ.
ಸೊ ಹಾಂ ಹಾಂ ಮೈಸೂರು ಚಾಮುಂಡೇಶ್ವರಿ ಬೆಟ್ಟ ಸ್ವಲ್ಪ ಕುಸಿಯುತ್ತೆ ಪೂರ್ವ.
ಹಾ, ಅಲ್ಲಿವರೆಗೆ ಇವಾಗ ಎರಡನೇ ಸ್ಟೆಪ್ ನಡೀತಾ ಇದೆ ಯುದ್ಧ ನಾವು ಹೇಳಿರೋದ್ರಲ್ಲಿ.
ಹ್ಞೂ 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 ಹ್ಞೂ. ಸೊ ಅಂದರೆ ಮುಂದಿಂದು ತೋರಿಸಿದ್ದಾರೆ, ಬಟ್ ಅದಿನ್ನೂ ತುಂಬ ನಿಧಾನ ಆಗ್ಬೋದು, ಎಷ್ಟೋ ಇನ್ನೂ ತುಂಬ ದಿನ ಆಗುತ್ತೆ.
ಆಗ್ತವೆ. ಈಗ ಬೆಟ್ಟ ಕುಸಿಯೋದಾಗುತ್ತೆ.
ಹಾಂ, ತಕ್ಷಣಕ್ಕೆ.
ಆಮೇಲೆ ಅಗ್ನಿ ಅವಘಡಗಳು, ವಾಯು ಮಾಲಿನ್ಯ ಇವಾಗ ಸ್ಟಾರ್ಟ್ ಆಗಿದೆ. ಇದು ಸೆಕೆಂಡ್ನೇ ಸ್ಟೆಪ್ ಅಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇದೆಲ್ಲ ಆದ್ಮೇಲೆ ಲಾಸ್ಟ್ಗೆ ಆ ಇದು ಹೇಳಿದ್ನಲ್ಲ ನೋಡಿ, ಸಮುದ್ರ ಆ ಇದು ಕವರ್ ಆಗೋದು, ಇಲ್ಲಿ ನೀರ್ ಬರೋದು, ಆ ಬಂಗಾಳ ಕೊಲ್ಲಿಲಿ ಇನ್ನು ಬೆಂಕಿ ಉಂಡೆ ಬೀಳೋದು, ಇವೆಲ್ಲ ಒಂದೇ ಸರಿ ಒಂದೇ ಇದರಲ್ಲಿ ಆಗುತ್ತೆ.
ಹಾಂ, ಹೌದು. ಹ್ಞೂ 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 ಹ್ಞೂ
ಆವಾಗ ಸ್ವಾಮಿ ಬಂದು ಕಾಪಾಡಿ ಉಳ್ದವ್ರನ್ನೆಲ್ಲ ತಗೊಂಡೋಗಿ ಸಾಂಬಾಲ ಸೈಡು ತಗೊಂಡೋಗ್ತಾರೆ.
ಹ್ಞೂ
ಅವ್ರು ಯುದ್ಧ ಮಾಡ್ಬಿಟ್ಟು ಎಲ್ಲರನ್ನ ಸಂಹಾರ ಮಾಡಿದಾಗ ಆದಿಶೇಷ ಅವ್ರು ಬಂದು ಎಲ್ಲ ನೀರ್ನ ಹೊರಗಡೆ ಹಾಕಿ ಆಮೇಲೆ ಹೊಸ ಯುಗನ ಸ್ಟಾರ್ಟ್ ಮಾಡ್ತಾರೆ ಸರ್.
ಹ್ಞೂ ಹ್ಞೂ. ಸೊ ಅಂದರೆ ಈಗ ಅವರು ಯುದ್ಧ ಮಾಡೋದು ಮನುಷ್ಯರ ಜೊತೆಯಲ್ಲ, ದುಷ್ಟಶಕ್ತಿಗಳ ಜೊತೆ.
ಹೌದು ಸರ್, ಮನ್ಸ ಅಂದ್ರೆ ನಾವು ಒಂದು ಮನುಷ್ಯ ಯಾವಾಗ್ಲೂ ಇರ್ತಾರೆ, ಆತ್ಮ ಯಾವಾಗ್ಲೂ ಇರುತ್ತವೆ.
ಹಾಂ ಹಾಂ, ಅಂದರೆ ದುಷ್ಟಶಕ್ತಿ ಅವರು ಯುದ್ಧ ಯಾರ ಜೊತೆ ಮಾಡ್ತಾರೆ ಬಂದು?
ಅದ್ರಲ್ಲಿ ಇರೋ ಕೆಲವು ದುಷ್ಟ ಗುಣಗಳು, ಶಕ್ತಿ ಮತ್ತೆ ಈ ಹ್ಮ್, ಭೂತ ಪಿಶಾಚಿ ಅಂತೀವಲ್ಲ, ಹದಿನೈದು ಅಡಿ ಒಳಗಡೆನೆ ಓಡಾಡ್ತಾ ಇರ್ತವೆ, ಹತ್ತಡಿ ಹದಿನೈದು ಅಡಿ.
ಹ್ಞೂ ಹ್ಞೂ
ಅವ ಅವನ್ನೆಲ್ಲ ಹೊರಗಡೆ ಹಾಕಿ, ಈ ನೀರು ಕಶ್ಮಲ ಇದೆಯಲ್ಲ ಇವನ್ನೆಲ್ಲ ಹೊರಗಡೆ ಹಾಕಿ, ಆ ಈ ಆತ್ಮಗಳಿಗೆ ಮತ್ತೆ ಹೊಸ ಇದು ಕೊಡ್ತಾರೆ, ದೇಹ ಕೊಡ್ತಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಅವ್ರವ್ರ ಕರ್ಮ ಫಲವಾಗಿ ಒಳ್ಳೊಳ್ಳೆ ದೇಹ ಪಡೆದು ಆ ಮತ್ತೆ ಹೊಸ ಯುಗಕ್ಕೆ ಆ, ಆ, ಬರ್ತಾರೆ ಸರ್.
ಹ್ಞೂ ಸೊ ಇದಿಷ್ಟು ಒಂದು ಧ್ಯಾನದಲ್ಲಿ ನಿಮಗೆ ಕಾಣಿಸಿದೆ.
ಹ್ಮ್ ಆವಾಗಿಂದ ಏನ್ ಕೊಟ್ಟಿದ್ದಾರೆ ನನಗೆ ಎಕ್ಸ್ಪೀರಿಯನ್ಸ್, ಅದನ್ನ ಲಾಸ್ಟ್ ಸ್ಟೆಪ್ ಇವಾಗ ಕ್ಲಿಯರ್ ಆಗಿ ಹೇಳಿಬಿಟ್ಟಿದ್ದೀನಿ.
ಓಕೆ, ಸೊ ನೋಡೋಣ, ಹಾಂ, ಕಾದು ನೋಡೋಣ.
ಹ್ಮ್ ಆಯ್ತು.
ಯಾಕಂದರೆ ಇವಾಗ ಕೆಲವು ಘಟನೆಗಳಾಗಿವೆ, ಮತ್ತು ಈಗ ಮೇಯ್ನಾಗಿ ಅಂದರೆ ತುಂಬ
ಹಾ ಹೌದು ಸರ್. ಅಂದ್ರೆ ಚಾಮುಂಡಿ ಬೆಟ್ಟದ್ದು ಅದು ಮುನ್ಸೂಚನೆ ಕೊಟ್ಟಿದ್ದಾರೆ ಸರ್. ಅದ ಅಲ್ಲಿ ಬೆಟ್ಟ ಪಶ್ಚಿಮ ಅರಮನೆ ಇದೆಯಲ್ಲ ಆ ಕಡೆ ಕುಸ್ ಹ್ಮ್, ಕಲ್ಲು ಮಣ್ಣು ಕುಸಿದು ಬಂದಾಗ ಅದು ಮುನ್ಸೂಚನೆ ಆವಾಗಿಂದ ಜಾಸ್ತಿ ಆಗುತ್ತೆ.
ಅರಮನೆ ಸೈಡ್ ಕಡೆ ಅದು ಒಲ ಬಿಲು ಕುಸಿಯುತ್ತೆ. ಹ್ಞೂ ಸೊ ನೋಡೋಣ, ಹಾಂ, ಇದೊಂದು ವಿಚಾರ ನಮ್ಮ ವೀಕ್ಷಕರ ಗಮನಕ್ಕೆ ಹೋಗಿದೆ.
ಹ್ಮ್ ಹ್ಮ್
ಆಯಿತು, ಇದ್ರ ಬಗ್ಗೆ ನಾವು ಇನ್ನು ನಿಮ್ಮ ಧ್ಯಾನದಲ್ಲಿ ಏನು ಕಾಣಿಸಿದೆ ಅದನ್ನು ನೀವು ಹೇಳಿದ್ದೀರಾ. ಇದು ಆಗುತ್ತೋ ಬಿಡುತ್ತೋ ಅನ್ನೋದು ಕ್ಲಾರಿಟಿ ನಮಗೆ ಗೊತ್ತಿಲ್ಲ, ಬಟ್ ಧ್ಯಾನದಲ್ಲಿ ನೋಡಿರೋದನ್ನು ಇಲ್ಲಿ ಹೇಳಿದ್ದೀವಿ.
ಹೌದು ಸರ್. ಗೊತ್ತಿಲ್ಲ ಸರ್ ನನಗೆ ಏನ್ ತೋರಿಸಿದಾರೆ ಅದನ್ನ ತಿಳುವಳಿಕೆ ನನಗೂ ಮನ್ಸಲ್ಲಿ ಇಟ್ಕೊಂಡು ಹೃದಯದಲ್ಲಿ ಇಟ್ಕೊಂಡು ಅದನ್ನ ಆ, ನಾನು ಹಂಗೆ ಇದ್ರೆ ವೇಸ್ಟ್, ಅದು ಯಾರಿಗೂ ಉಪಯೋಗ ಇಲ್ಲ.
ಹಾಂ, ಸೊ ಈಗ ಇದನ್ನು ಹೇಳಿದ್ದೀರ ನಮ್ಮ ಚಾನಲ್ ಮುಖಾಂತರ. ಸೊ ನಮ್ಮ ಜನಗಳಿಗೆ ತಲುಪೈತೆ, ಸೊ ಕಾದು ನೋಡ್ತಾರೆ.
ಹೌದು ಸರ್. ಹಾ ಆಯ್ತು ಸರ್.
ಹಾಂ, ಓಕೆ, ನಮಸ್ಕಾರ.
ಹ್ಮ್ ಧನ್ಯವಾದಗಳು ಸರ್.
ನಮಸ್ಕಾರ. ಸೊ <clears throat> ವೀಕ್ಷಕರೇ, ಇವರು mysure ಭಾಗದಲ್ಲಿ ಕೆಲವೊಂದಷ್ಟು ಈಗ ಚಾಮುಂಡೇಶ್ವರಿ ಬೆಟ್ಟ ಅಲ್ಲಿ ಬಂದು ಅರಮನೆ ಭಾಗದ ಕಡೆ ಸ್ವಲ್ಪ ಗುಟ್ಟ ಕುಸಿಯುತ್ತೆ, ಕೆಲವು ಬಂಡೆ ಮಣ್ಣು ಎಲ್ಲ ಕೆಳಗಡೆ ಏನೋ ಶೀಟ್ ಮನೆ ಇದ್ದಾವೆ, ಅಲ್ಲಿ ತನಕ ತಲುಪುತ್ತೆ, ಒಂದು ಸ್ವಲ್ಪ ಅದಕ್ಕೂ ಲೈಟಾಗಿ ಡ್ಯಾಮೇಜ್ ಆಗುತ್ತೆ ಅಂತ ಕನ್ ಅವ್ರಿಗೆ ಇದು ಧ್ಯಾನದಲ್ಲಿ ರೆಗ್ಯುಲರ್ ಬೆಳಗ್ಗೆ ಅವರು ಧ್ಯಾನಕ್ಕೆ ಕೂತಾಗ ಇವೆಲ್ಲ ಗೋಚರ ಆಗಿರೋದು. ಹಾಗಾಗಿ ಒಂದು ಎರಡು ದಿವಸದಿಂದ ಅದನ್ನು ಹೇಳ್ತಾಯಿದ್ರು ಈ ಥರ ಕಾಣಿಸ್ತಾ ಇದೆ ಅಂತ. ಸೊ ಇದು ನೋಡೋಣ, ಕಾದು ನೋಡೋಣ. ನಮಸ್ಕಾರ.